ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ಇದು ಕೆ ಇ ಎ ನಡೆಸಿರ್ತಕ್ಕಂಥ ಇದುವರೆಗೂ ಏನು ಕೆ ಇ ಎ ಎಕ್ಸಾಮ್ಸ್ ಆಗಿದೆನಾ, ಓಕೆನಾ? ಟೋಟಲ್ಲು ಟ್ವೆಂಟಿ ತ್ರೀ ಪೇಪರ್ಸ್ ಇದೆ. ಸೊ ಆ ಎಕ್ಸಾಮಲ್ಲಿ ನಡೆಸಿರ್ತಕ್ಕಂತಹ ಗ್ರೂಪ್ ಸಿ ಮತ್ತು ಬಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಕ್ವಶನ್ ಪೇಪರು ಮತ್ತು ಕೀ ಆನ್ಸರು ಎರಡೂ ಕೂಡ ಇದೆ. ಸೊ ಹಾಗಾಗಿ ಎಲ್ಲರೂ ಕೂಡ ಕೇಳ್ತಿದ್ರಿ, ಕೆ ಇ ಎ ನಡೆಸಿರೋದು ಯಾವುದಾದ್ರೂ ಕ್ವಶನ್ ಪೇಪರ್ ಇದೆನಾ ಇದೆನಾ ಅಂತ. ಸೊ ಈ ಬುಕ್ ಇದೆ. ಸೊ ಈ ಬುಕ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ, ಓಕೆನಾ? ಇದು ಕೆ ಪಿ ಎಸ್ ಸಿ ಅಲ್ಲ. ಕೆಲವೊಬ್ರು ಕೇಳ್ತೀರಾ, ಮೇಡಮ್ ಇದು ಕೆ ಪಿ ಎಸ್ ಸಿದು ಕೂಡ ಹಾಕಿದ್ದೀರಾ, ಓಕೆ, ಕ್ವಶನ್ಸು ಅಂದರೆ ಕ್ವಶನ್ ಪೇಪರ್ ಹಾಕಿದ್ದೀರಾ ಅಂತ. ನೋ, ಇಲ್ಲ. ಇದರಲ್ಲಿ ಪೇಪರ್ ಒನ್ ಕೆ ಎ ನಡೆಸಿರೋದು ಅಷ್ಟೇ ಇದೆ, ಓಕೆನಾ? ಕಮ್ಯುನಿಕೇಷನ್ ಇದೆನಾ ಅಂತ ಕೆಲವೊಬ್ಬರು ಕೇಳ್ತಾನೆ ಇದ್ದಾರೆ. ಹೌದು, ಕಮ್ಯುನಿಕೇಷನ್ ಪೇಪರ್ ಕೂಡ ಇದೆ. ಮತ್ತು ಪೇಪರ್ ಒನ್ ಮತ್ತು ಪೇಪರ್ ಟು ಎರಡು ಕೂಡ ಇದೆ, ಓಕೆನಾ? Paper one G K, paper two communication paper ಎರಡು ಕೂಡ ಅವೈಲೇಬಲ್ ಇರುತ್ತೆ. ಹಾಗಾಗಿ ಈ ಬುಕ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ನೀವು ಕಾಲ್ ಮಾಡ್ಬೋದು, ಓಕೆನಾ? ಸೊ ಯಾರಿಗೆಲ್ಲ ಈ ವಿಡಿಯೋದಿಂದ ಹೆಲ್ಪ್ ಆಗುತ್ತೋ ಅವರು ಪ್ಲೀಸ್ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ನಮ್ಮ ಚಾನಲ್ಗೆ ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಈ ಬುಕ್ಕು ಕೂಡ ಕಾಸ್ಟ್ ತುಂಬಾ ಕಡಿಮೆ ರೇಟ್ ಇದೆ. ಹಾಗಾಗಿ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. Thanks for watching. Bye, take care.